MLC ct Ravi ವಿರುದ್ಧ ಸವಿತಾ ಸಮಾಜ ಸಿಡಿದೆದ್ದಿದೆ. ಸವಿತಾ ಸಮಾಜದ ವಿರುದ್ಧ ಅವಹೇಳನ ಹೇಳಿಕೆಗೆ ಸಂಬಂಧಪಟ್ಟಂತೆ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದ್ರು. ಸವಿತಾ ಸಮಾಜ ಮತ್ತು ಹಿಂದುಳಿದ ವರ್ಗದ ಸಮುದಾಯದಿಂದ ಪ್ರೊಟೆಸ್ಟ್ ಆಗಿದ್ದು, ನಿಷೇಧಿತ ಪದ ಬಳಕೆ ಮಾಡಿದ್ದಾರೆ. ಆ ವಿಡಿಯೋ ವೈರಲ್ ಆಗಿತ್ತು. ಚಿಕ್ಕಮಗಳೂರಿನ ಒಂದು ಮೆಡಿಕಲ್ ಕಾಲೇಜಿನ ವೀಕ್ಷಣೆಗೆ ಅಂತ ಹೋದ ಸಂದರ್ಭದಲ್ಲಿ ಫೋನಲ್ಲಿ ಆ ಕಾಲೇಜಿಗೆ ಸಂಬಂಧಪಟ್ಟ ವ್ಯಕ್ತಿಯ ಬಳಿ ಮಾತಾಡಬೇಕಾದ್ರೆ ಈ ಪದ ಬಳಕೆ ಆಗಿತ್ತು. ಈ ವಿಚಾರಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿ ತಕ್ಷಣವೇ ct Ravi ಕ್ಷಮೆಯಾಚಿಸಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಅವರು ಕ್ಷಮೆಯಾಚನೆ ಮಾಡಿದ್ದಾರೆ. ಆ ಭಾಗದಲ್ಲಿ ಆ ಸವಿತಾ ಸಮಾಜದ ಮುಖಂಡರು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ, ಆಮೇಲೆ ಅಲ್ಲಿ ಆ ಗುರುಗಳ ಫೋಟೋವನ್ನ ತಗೊಂಡೋಗಿ ಅವ್ರ ಮನೆ ಒಳಗಿಟ್ಟು ಪೂಜೆ ಕೂಡ ಮಾಡಿಸ್ಬಿಟ್ರು. ಅಂದ್ರೆ ಅವರು ಭಾರಿ ಚಾಣಕ್ಯ ಇದ್ದಾರೆ. ಇದು ಮತ್ತೆ ಹೈಪ್ ಆಗ್ಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಅಥವಾ ಬೇರೆ ದಿಕ್ಕನ್ನ ಪಡೆದುಕೋಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ct Ravi ಅವರು ಅದಕ್ಕೆ ಏನೇನು ತೇಪೆ ಹಚ್ಚೋ ಪ್ರಯತ್ನ ಮಾಡ್ಬೇಕು ಅದನ್ನು ಮಾಡಿದ್ದಾರೆ. ಬಟ್ ಸ್ಟಿಲ್ ಕೆಲವೊಂದು ಕಡೆ ಪ್ರೊಟೆಸ್ಟ್ಗಳು ಮುಂದುವರಿತಾ ಇದೆ. ನಿಷೇಧಿತ ಪದ ಬಳಕೆ ಮಾಡಿದ್ರು, ಈ ವಿಡಿಯೋ ವೈರಲ್ ಆಗಿತ್ತು. ಹಾಗಾಗಿ ಅವರ ನಾಲ್ಗೆ ಉದ್ದ ಬರ್ತಾ ಇದೆ, ಅದನ್ನು ಕಟ್ಟು ಮಾಡಬೇಕು, ಧಿಕ್ಕಾರ ಅವ್ರಿಗೆ ಅಂತ ಒಂದು ಪೋಸ್ಟರನ್ನು ಹಾಕಿ ಅಥವಾ ಬ್ಯಾನರ್ಗಳನ್ನು ಇಟ್ಕೊಂಡು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಪ್ರತಿಭಟನೆ ಮಾಡ್ತಿರೋ ವಿಚಾರ, ct ರವಿಯವರು ನಮ್ಮ ಸಮುದಾಯಕ್ಕೆ ಏನು ನಿಷೇಧಿತ ಪದವನ್ನು ಬಳಕೆ ಮಾಡಿ ಬಳಸಿ ಬೋದಿದ್ದಾರೆ. ಆ ವಿಚಾರದ ಬಗ್ಗೆ ಇವತ್ತು ನಮ್ಮ ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತನೂ ಕೂಡ ಕಲಬುರಗಿ, ಮೈಸೂರು ಎಲ್ಲ ಜಿಲ್ಲೆಗಳು ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂದರೆ ct ರವಿಯವರು ಒಬ್ಬ ಹಿಂದೂಪರ ಸಂಘಟನೆಗಾರರು, ಸಾಂಸ್ಕೃತಿಕ ಸಮುದಾಯದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ತಿಳಿದಂಥವ್ರು, ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಇವರೆಲ್ಲ ತಿಳಿದಂಥ ವ್ಯಕ್ತಿಗಳು. ಈ ಸಮುದಾಯದ ಒಡನಾಟದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯವನ್ನು ನಿಂದಿಸಿ ಬೋದಿರೋದು ಇದು ಮೊದಲನೇ ವಿಚಾರ ಅಲ್ಲ, ಇದು ಎರಡನೇ ಸರಿ ಅವರು ಮಾತಾಡಿರುವಂಥದ್ದು. ಜೊತೆಗೆ ಯತ್ನಾಳ್ ಅವರು ಕೂಡ ಈ ಹಿಂದೆ ಸಾವಿರಾರು ಜನದ ಮುಂದೆ ಮಾತಾಡಿದ್ದಾರೆ. ನಮಗೆಲ್ಲ ನೋವು ಏನು ಅಂದರೆ, ಸವಿತಾ ಸಮಾಜದ ನಿಷೇಧಿತ ಪದವನ್ನು ತಿಳಿದಂಥವ್ರು ನೀವೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳು ಈ ಥರ ನಮ್ಮ ಸಮುದಾಯ.